ನಗರದ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ನಿರ್ಮಿಸಿರುವ ಬಸವಣ್ಣ ಅವರ ಪುತ್ಥಳಿಯ ಉದ್ಘಾಟನೆಯನ್ನು ಸ್ಥಗಿತಗೊಳಿಸಿ ಮೂಲ ಸ್ಥಳಕ್ಕೆ ಸ್ಥಳಾಂತರಗೊಳಿಸುವಂತೆ ಒತ್ತಾಯಿಸಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನ ಹೋರಾಟ ಸಮಿತಿ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಮೂಲಕ ಸಾಗಿ ಭುವನೇಶ್ವರಿ ವೃತ್ತದಲ್ಲಿ ಕೆಲಕಾಲ ವಾಹನ ತಡೆದು ಪ್ರತಿಭಟನೆ ನಡೆಸಿದರು. ಬಳಿಕ ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನ ಮುಖ್ಯ ರಸ್ತೆ ಬಳಿಕ ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನ ಮುಖ್ಯ ಗೇಟ್ ಬಳಿ ಜಮಾಯಿಸಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಸವಣ್ಣ ಪುತ್ಥಳಿಯನ್ನು ಜಿಲ್ಲಾ ರಂಗಮಂದಿರದ ಮುಂಭಾಗ ನಿರ್ಮಿಸಲು 2023ರಲ್ಲಿ ಅಂದಿನ ಜಿಲ್ಲಾ ಉಸ್ತುವಾರಿ ಸಚಿವ ವಿ ಸೋಮಣ್ಣ ಅವರು ಭೂಮಿ ಪೂಜೆ ನೆರವೇರಿಸಿದ್ದರು. ಆದರೆ ಯಾವುದೇ ಸರ್ಕಾರಿ ಆದೇಶವಿಲ್ಲದೆ ಏಕಾಏಕಿ ಜಿಲ್ಲಾಡಳಿತ ಭವನ ಮುಂಭಾಗ ಬಸವಣ್ಣ ಪುತ್ಥಳಿಯನ್ನು ರಾತ್ರೋರಾತ್ರಿ ಕಾನೂನು ಬಾಹಿರವಾಗಿ ನಿರ್ಮಿಸಲಾಗಿದೆ ಎಂದು ದೂರಿದರು. ಪ್ರತಿಮೆ ನಿರ್ಮಾಣಕ್ಕೆ ಪರೋಕ್ಷವಾಗಿ ಬೆಂಬಲ ನೀಡುತ್ತಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯನ್ನು ಕುರಿತು ಹೋರಾಟಗಾರ ಸಿಎಂ ಕೃಷ್ಣ ಮಾತನಾಡಿದರು.
ಅಧಿಕಾರಿಗೆ ಕೋಮು ಗಲಭೆಯನ್ನು ಸೃಷ್ಟಿಸಲು ಹುನ್ನಾರ ನಡೆಸಿದ ಅಪರ ಜಿಲ್ಲಾಧಿಕಾರಿಗೆ ತೊಲಗಲಿ, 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 ತೊಲಗಲಿ! ಕೋಮು ಗಲಭೆ ಸೃಷ್ಟಿ ಮಾಡಲು ಹುನ್ನಾರ ನಡೆಸುತ್ತಿರುವ ಅಪರ ಜಿಲ್ಲಾಧಿಕಾರಿ, ಕೋಮು ಗಲಭೆ ಸೃಷ್ಟಿಸಲು ಹುನ್ನಾರ ನಡೆಸುತ್ತಿರುವ ಅಪರ ಜಿಲ್ಲಾಧಿಕಾರಿಗೆ ತೊಲಗಲಿ, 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 ತೊಲಗಲಿ! ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ! ಕೋಮು ಗಲಭೆ ಸೃಷ್ಟಿಸುತ್ತಿರುವ ಅಪರ
ಯಾವುದೇ ಅನುಮತಿ ಇಲ್ಲದೇನೆ ಅವರು ಜಿಲ್ಲಾಡಳಿತ ಭವನಕ್ಕೆ ರಾತ್ರೋರಾತ್ರಿ 8 ಗಂಟೆ ನಂತರ ಕ್ರೇನು, ಲಾರಿ ತಗೊಂಡು ಕೆಲವು ಸ್ವಾಮೀಜಿಗಳು, ಕೆಲವು ವ್ಯಕ್ತಿಗಳು ಯಾವುದೇ ಅನುಮತಿ ಇಲ್ಲದೇ DC ಆವರಣಕ್ಕೆ ಬಂದು, ನಮ್ಮ ಅಣ್ಣ ಬಸವಣ್ಣ ನಮ್ಮ ಹೆಮ್ಮೆ, ನಮಗ್ ಬೇಕಾಗಿರ್ತಕ್ಕಂಥದ್ದು ಸಾಂಸ್ಕೃತಿಕ ನಾಯಕ ಬಸವಣ್ಣ, ವಚನಕಾರ ಬಸವಣ್ಣ ನಮ್ಮ ಅಸ್ಮಿತೆ. ಅವರು ಜಗಜ್ಯೋತಿ ಅಂತ ಎಲ್ಲರೂ ಕರೀತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವರತ್ನ, ವಿಶ್ವಜ್ಞಾನಿ.
ಆದ್ರೆ ಇದರಲ್ಲಿ ಅದರೆಲ್ಲ ತಕರಾರಿರ್ತಕ್ಕಂಥದ್ದು ರಾತ್ರೋರಾತ್ರಿ ಜಿಲ್ಲಾಡಳಿತ ಭವನಕ್ಕೆ ಯಾರು ಬೇಕಾದ್ರೂ ನುಗ್ಗಿ ಏನ್ ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥದ್ದು ಇವತ್ತಿನ ನಮ್ಮ ಹೋರಾಟದ ಪ್ರಮುಖ ಅಂಶ. ನೋಡಿ ಬಂಧುಗಳೇ, ಶ್ರೀ ವಚನಕಾರ ಬಸವಣ್ಣ ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ 2022-23ರಲ್ಲಿ ಮೊನ್ನೆ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ಮತ್ತೆ ಅವ್ರಿಗೆ ಯಾವ ವಿನ್ಯಾಸ ಇರಬೇಕು ಅಂತಕ್ಕಂಥದ್ದು ಸಹ ಸರ್ಕಾರನೇ ನಿರ್ಧಾರ ಮಾಡಿದೆ. ಯಾಕೆಂದ್ರೆ that government elected by people of the Karnataka state, ಆ ಕಾರಣಕ್ಕೆ ಅವರು ನಿರ್ಧಾರ ತಗೊಂಡಿದ್ದಾರೆ. ಆ ರೀತಿಯ ಸಾಂಸ್ಕೃತಿಕ ನಾಯಕ ಬಸವಣ್ಣನ್ನ 2010-11ರಲ್ಲೇ ರೇಣುಕಾಚಾರ್ಯ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಂತ ಸಂದರ್ಭದಲ್ಲಿ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ಇರ್ತಕ್ಕಂಥ ಜೆ.ಎಚ್. ಪಟೇಲ್ ಸಭಾಂಗಣದ ಮುಂದೆ ಅದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅದೇ ಒಂದು ರೆಸೊಲ್ಯೂಷನ್ ಆಗಿತ್ತು. ಯಾಕೋ ಏನೋ ಕಾರಣಗಳು ನಮ್ಗೆ ಗೊತ್ತಿಲ್ಲ, 2022ರ ತನಕ ಆ ಸ್ಥಳದಲ್ಲಿ ಬಸವಣ್ಣವರ ಪ್ರತಿಮೆನ ಸ್ಥಾಪನೆ ಮಾಡಲಿಲ್ಲ. ಅದು ಯಾಕೆ ಮಾಡಲಿಲ್ಲ ಅಂತ district administration has to reply, ಅದು ನಮ್ಮ ಕೆಲಸ ಅಲ್ಲ. ತದನಂತರ 2022 ಜನವರಿ 2023ರಲ್ಲಿ ಜಿಲ್ಲಾ ರಂಗಮಂದಿರದ ಮುಂಭಾಗ ರಾಜ್ಕುಮಾರ್ ಸಭಾಂಗಣ ಅಂತ ಕರೀತಾರೆ ಅದನ್ನ, ಅಲ್ಲಿ ಇದೇ ವಚನಕಾರ ಸಾಂಸ್ಕೃತಿಕ ನಾಯಕ ನಮ್ಮ ಅಣ್ಣ ಬಸವಣ್ಣವ್ರನ್ನ ಪ್ರತಿಮೆ ಸ್ಥಾಪನೆ ಮಾಡಬೇಕು ಅಂತ ಅವತ್ತಿಗೆ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ವಸತಿ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರು ಉದ್ಘಾಟನೆ ಮಾಡಿ ಗುತ್ತಿ ಪೂಜೆ ಮಾಡಿ ಜಿಲ್ಲಾಡಳಿತವೇ ಅಲ್ಲಿ ಉಪಸ್ಥಿತಿ ಇದ್ದು ಅಲ್ಲಿ ಜಾಗ ನಿಗದಿ ಮಾಡಿ ಶಿಲಾವಿನ್ಯಾಸ ಮಾಡಿದರು. ಆದ್ರೆ ತದನಂತರ 2024 ಮೇ ಜೂನ್ ಅಲ್ಲಿ ಚುನಾವಣೆ ಮುಗಿದ ತಕ್ಷಣ, ಪಾರ್ಲಿಮೆಂಟರಿ ಎಲೆಕ್ಷನ್ ಮುಗಿದ ತಕ್ಷಣ ಇಲ್ಲಿ ಕಾಮಗಾರಿ ಸ್ಟಾರ್ಟ್ ಆಯ್ತು. ಎಲ್ಲಿ ಇವಾಗ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂ ಎದುರುಗಡೆ ಇವಾಗೇನು ಬಸವಣ್ಣವರು ಇದಾರಲ್ಲ ಪ್ರತಿಮೆ, ಅಕ್ರಮ ಪ್ರತಿಮೆ, ಅಲ್ಲಿ ಕಾಮಗಾರಿ ಸ್ಟಾರ್ಟ್ ಆಯ್ತು. ಕಾಮಗಾರಿ ಸ್ಟಾರ್ಟ್ ಆದ ತಕ್ಷಣ ಇದೇ ಜಿಲ್ಲೆಯ ಜವಾಬ್ದಾರಿ ಪ್ರಜ್ಞಾವಂತ ನಾಗರಿಕರಾಗಿರ್ತಕ್ಕಂಥ ಕದಂಬ ಅಂಬರೀಷು, ನಟರಾಜು ಮಂಗನೂರು, ನಾಗೇಶು ಭೋಗಾಪುರ ಇವರು ಸರ್ ಉದ್ಘಾಟನೆ ಫಿಕ್ಸ್ ಆಗಿದ್ದಿತ್ತು ಜೆ.ಎಚ್. ಪಟೇಲ್ ಸಭಾಂಗಣದ ಮುಂಭಾಗ, ಮತ್ತೆ ಎರಡನೇ ಸಲ ಆಗಿರ್ತಕ್ಕಂಥದ್ದು ಜಿಲ್ಲಾ ರಂಗಮಂದಿರದ ಮುಂಭಾಗ. ಆದ್ರೆ ನೀವು ಕೆಲಸ ಎಲ್ಲಿ ಮಾಡ್ತಾ ಇದ್ದೀರಿ, ಇಲ್ಲಿ ಏನನ್ನ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತಕ್ಕೆ ತಮ್ಮ ಮನವಿ ತಕರಾರು ಪತ್ರವನ್ನ ಸಲ್ಲಿಸ್ತಾರೆ. ಅದಕ್ಕೆ ಅವ್ರೇನ್ ಮಾಡಿದ್ರು, ಮತ್ತೆ ಅದ್ ಸಲ್ಲಿಸಿದ ಮೇಲೆ ಅವ್ರೇನು ರಿಪ್ಲೈ ಮಾಡ್ಲಿಲ್ಲ. ಮತ್ತೆ ಅದ ನಂತರ ಅವರು ಎಲ್ಲ ಒಂದಷ್ಟು ಜನ ವಕೀಲರನ್ನ ಭೇಟಿ ಮಾಡ್ತಾರೆ. ಸರ್ ಹಿಂಗಾಗ್ತಾ ಇದೆ ನೋಡಿ, ಏನಾದ್ರು ಸಹಕಾರ ಕೊಡಿ ಕಾನೂನು ವ್ಯಾಪ್ತಿಲಿ ಅಂತ ಅವರು ಮೂರು ಜನ ಕೇಳ್ಕೊಂಡಾಗ ಅದು ಮತ್ತೆ ಹಂಗೆ ಮಾಡೋಣ ನೋಡೋಣ ಅಂತಕ್ಕಂಥದ್ದು ಆಗುತ್ತೆ. ಮತ್ತೆ ಅದೇ ಸಂದರ್ಭದಲ್ಲಿ ನಾನು ಒಂದ್ಸಲ ಇಲ್ಲಿ ಮಂಡ್ಯದಿಂದ ನಾನು GTC ಆಫೀಸಲ್ಲಿ ಎಲೆಕ್ಷನ್ ಕೆಲಸ ಇತ್ತು, ಅಲ್ಲಿ ಬಂದಿದ್ವಿ ಜೂನಲ್ಲಿ. ಅವಾಗ ಸರ್ ಈ ತರ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರು ಕೇಳಿದ್ರು. ಅಲ್ಲಪ್ಪ ನೋಡಿ, ಯಾವುದೇ ಇತ್ತೀಚೆಗೆ ಸರ್ಕಾರದ 2009 2012 ಸುತ್ತೋಲೆ ಇದೆ, ಯಾವುದೇ ಕಾರಣಕ್ಕೂ ಯಾರೇ ರಾಷ್ಟ್ರ ನಾಯಕರ ಪ್ರತಿಮೆಗಳನ್ನ ಎಲ್ಲೂ ಸಹ ಮಾಡಬಾರ್ದು ಅಂತ. ಯಾಕೆ ಅಂತಂದ್ರೆ ಅದಕ್ಕೆ ಕಾರಣ ಇದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಯಾಕೆ ಅಂತಂದ್ರೆ ಎಲ್ಲರೂ ಅಭಿಮಾನ ಪ್ರೀತಿಯಿಂದ ಸ್ಥಾಪನೆಗಳು ಮಾಡ್ಕೋತಾರೆ, ಬಟ್ ಅದು ಸುರಕ್ಷತೆ, ರಕ್ಷಣೆ, ಹೊಣೆಗಾರಿಕೆನ ಯಾರು ಹೆಗ್ಲಿಗೇರಿಸ್ಕೊಳ್ತಾ ಇಲ್ಲ. ಮಾತೆತ್ರ ಪೊಲೀಸ್ ಅವ್ರ ಮೇಲೇನೆ ನಾವು ಪೊಲೀಸ್ ಅವರು ಸರಿ ಮಾಡ್ಲಿಲ್ಲ, ಅದ್ ಮಾಡ್ಲಿಲ್ಲ, ಇದು ಮಾಡ್ಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈಗ ಇರವೇ ಸಾಕು, ಅವ್ರನ್ನ ನೀವು ಕರೆಕ್ಟಾಗಿ ಅವ್ರ ಸಿದ್ಧಾಂತಗಳನ್ನ ಅನುಸರಿಸಿ 138 ಜನರುವೆ ತಿರುಗಿ ಹೊಸದಾಗಿ ಮಾಡಬೇಡಿ ಅಂತ ಹೇಳ್ಬಿಟ್ಟು 2009ರಲ್ಲಿ ಘನ ಕರ್ನಾಟಕ ಸರ್ಕಾರ ಸುತ್ತೋಲೆ ಮಾಡಿದೆ. ಒಂದ್ ವೇಳೆ ಮಾಡಿದ್ರೆ ಸಂಘ ಸಂಸ್ಥೆಗಳು ಮಾಡ್ಕೊಳ್ಳಿ, but whole and sole all kind of responsibility they should be take ಅಂತ ಹೇಳ್ಬಿಟ್ಟು ಅವರೇ ಜವಾಬ್ದಾರಿ ತಗೊಳ್ಬೇಕು. ಅದಕ್ಕೆ ಬಾಂಡಿಂಗ್ ಆಗ್ಬೇಕು, PDO ಹತ್ರ, DC ಹತ್ರ, ತಹಸೀಲ್ದಾರ್ ಹತ್ರ, ಪೊಲೀಸ್ ಹತ್ರ, ಅದು ನಿಯಮಗಳು ಮಾಡಿದೆ. ಆದ್ರೆ ಕರ್ನಾಟಕ ಸರ್ಕಾರವೇ ಮಾಡಿದಂತ ಸರ್ಕಾರದ ಸುತ್ತೋಲೆಯನ್ನ ಜಿಲ್ಲಾಡಳಿತ, ನಮಗಿರೋ ಸಾಮಾನ್ಯ ಪ್ರಜ್ಞೆ ತಿಳುವಳಿಕೆ, ನಮಗೆ ಲಿಮಿಟೆಡ್ ನಾಲೆಡ್ಜ್ ಇದೆ, ಅದ್ರ ಪ್ರಕಾರ ನೋಡೋದಾದ್ರೆ ಸರ್ಕಾರ ದೊಡ್ಡದು, DC ಜಿಲ್ಲಾಡಳಿತ ಸರ್ಕಾರದ ಕೆಳಗಡೆ ಬರ್ತಾರೆ, ಚೀಫ್ ಸೆಕ್ರೆಟರಿ ಕೆಳಗಡೆ ಬರ್ತಾರೆ. ಅವರು ಸರ್ಕಾರ ಹೇಳ್ದಂಗ್ ಮಾಡೋದಕ್ಕೆ ಇವರು ನೌಕರರು ಅಧಿಕಾರಿಯಾಗಿರ್ತಕ್ಕಂಥದ್ದು. ಇವರು ಸರ್ಕಾರವೇ ಮಾಡಿದಂತ ಸುತ್ತೋಲೆನ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿ ಅದನ್ನು ಉಲ್ಲಂಘನೆ ಮಾಡಿ ಅಲ್ಲಿ ಕಾಮಗಾರಿ ಶುರು ಮಾಡಿದ್ರೆ ಅಂತ ನಾವೆಲ್ಲ ದಾಖಲೆಗಳನ್ನ.